ಯಾಕೆ ಹೆದ್ರಿಕೆಂತೀಯ? ಬಾ ಇಲ್ಲಿ ನೀನು. ಅಲ್ವೋ ಅಪರ್ಮಂಡೇರೆ ಇದ್ರೆ ಹೇಳ್ಬೇಕು ನೀನು. ಹೆದ್ರಿಕೆಮ ಅಂತದ್ದೇನಿಲ್ಲ, ನಾನು ನಿನ್ನ ಹೇಳ್ಕೊಂಬತ್ತಾ ಇರೋದೇ ಅದಕ್ಕೆ. ನೀನು ಹೇಳ್ಬೇಕು, ನನ್ನ ಹೆಸ್ರಿಗೆ ಐತೆ ಕಣೆ, ನಿನ್ನ ಹೆಸ್ರಿಗೆ ಯಾತೆ ಐತೆ, ನಮ್ಮ ಅಪ್ಪಂದು ಕಣೆ ಅದು ಆಸ್ತಿ, ನಾನು ಮಾರ್ತೀನಿ ಕಣೆ ಅಂತ ಹೇಳಿ ನೀನು ಹೇಳ್ಬೇಕು.
ತೋ ಬಿಡೆ ಸುನಂದ, ಬಿಡೆ ಬಿಡೆ. ಅಯ್ಯೋ, ನನಗೆ ಅರ್ಜೆಂಟು ಬಿಡೆ, ಅರ್ಜೆಂಟ್ ಆಗೈತೆ ಕಣೆ ನನಗೆ.
ಅರ್ಜೆಂಟ್ ಅಂತೆ ಅರ್ಜೆಂಟು, ಬಾ. ಹ್ಞೂ, ಆಮೇಲೆ ಹೋಗಿ ಬಂತ ಕ್ಷಣ ತಡ್ಕ. ಹ್ಞೂ, ಅರ್ಜೆಂಟ್ ಅಂತ ಅರ್ಜೆಂಟ್, ಯಾವುದಕ್ಕೆ ಅರ್ಜೆಂಟ್ ನಿನಗೆ?
ಏ, ನಾನು ಬಾತ್ರೂಮ್ಗೆ ಹೋಗ್ಬೇಕು ಕಣೆ, ನನಗೆ ಬಾತ್ರೂಮ್ಗೆ ಹೋಗಂಗಾಯ್ತು ಬಿಡೆ. ಏ ಬಿಡೆ, ಹೊಟ್ಟೆ ಎಲ್ಲ ನೋಯ್ತಾ ಐತೆ, ಇಸ್ಕಂಗೆ ಆಗ್ತೈತೆ ಹೊಟ್ಟೆ ಎಲ್ಲ, ಬಿಡೆ. ಏ, ನಾನು ಬಾತ್ರೂಮ್ಗೆ ಹೋಗ್ಬೇಕು ಕಣೆ.
ಕ್ಷಣ ತಡ್ಕ ಅಂತ ಹೇಳಿ ಹಿಂಗನ್ಬೇಡ. ಹ್ಞೂ, ಸುಮ್ಮನೆ ಒಂದು ಕ್ಷಣ ತಡ್ಕ ನೀನು. ಹ್ಞೂ, ಕ್ಷಣ ತಡ್ಕೊಂಡ್ರೆ ಹಂಗೇನೆ ಏನಾಗಲ್ಲ. ಫಸ್ಟ್ ಹೇಳೋಗ್ ಬಾ ಇಲ್ಲಿ ನೀನು. ಹ್ಞೂ, ಬಾತ್ರೂಮ್ಗೆ ಹೋದ್ರೆ ಲೇಟ್ ಆಗುತ್ತೆ, ಬಾ.
ನನಗೆ ತಡ್ಕೊಂಬಕ್ಕಾಗಲ್ಲ ಕಣೆ ಬಂದಿದ್ದ ತಕ್ಷಣ, ಬಿಡೆ. ನನಗೆ ಬಾತ್ರೂಮ್ಗೆ ಹೋಗಂಗಾಗೈತೆ ಕಣೆ, ಬಿಡೆ. ಅಯ್ಯೋ, ನನ್ನ ಕಷ್ಟ ಅರ್ಥ ಮಾಡ್ಕೊ ಸುನಂದ, ನನಗೆ ಬಾತ್ರೂಮ್ಗೆ ಹೋಗಂಗಾಗೈತೆ ಕಣೆ. ಅಪ್ಪೋ, ಬಾತ್ರೂಮ್ಗೆ ಹೋಗಂಗಾಯ್ತು ಕಣೆ, ನನಗೆ ತಡ್ಕೊಂಬಕ್ಕಾಗ್ತಿಲ್ಲ, ಬಿಡೆ.
ಆದ್ರೂ ಆಗ್ಲೇಳು ಬಾ. ಹ್ಞೂ, ಬಾತ್ರೂಮ್ಗೆ ಹೋಗಂಗೆ ಆದ್ರೂ ಆಗ್ಲೇಳು, ನೀನು ಬರಬೇಕು. ಬಂದು ಹೇಳೋಗ್ ಬಂದು ಬಾ, ನೀನು ಎಷ್ಟೊತ್ತಾಗುತ್ತೆ ಬೇಗ ಹೇಳು, ಬೇಗ ಹೋಗ್ಮಂತೆ. ಹ್ಞೂ, ಸುಮ್ಮನೆ ಬಾ. ನೀನು ಯಾಕೆ ಹೆದ್ರಿಕೆ ಅಂತೀಯ? ನೀನು ಇಲ್ಲದೆಲ್ಲನ ನಿನ್ನ ಯಾತೆ ಅನ್ಕೋಬೇಡ, ಸುಮ್ಮನೆ ಬರೋದ್ ಕಲಿ. ನಿನ್ಗೆ ಯಾವ ಬಾತ್ರೂಮ್ ಅರ್ಜೆಂಟ್ ಆಗಿಲ್ಲ ಅಂಬೋದು ಗೊತ್ತು. ನೀನು ಯಾರು ಹೇಳೋದು ಅವಳ ಮುಂದೆ ಅಂತ ಹೇಳಿ ಅವಳಿಗೆ ಹೆದ್ರಿಕೆ ಅಂತೀಯ ನೀನು. ಹೆದ್ರಿಕೆ ಏನಿಲ್ಲ, ಬಾ, ನಾನು ಇದ್ದೀನಿ. ಹ್ಞೂ, ಅವಳಿಗೆ ಯಾಕೆ ಹೆದ್ರಿಕೆ ಬೇಕು ನೀನು? ಹಿಂಗೆ ಹೆದ್ರಿಕೊಂಡು ಹಿಂಗೆ ಹೆದ್ರಿಕೊಂಡೆ ಮತ್ತೆ ಅವಳು ಇಂಥವೆಲ್ಲ ಮಾಡಿದ್ದು. ಇಲ್ಲ ನೀನು ಯಾವೇದನಾಗಿದ್ರೆ ಹಿಂಗೆ ಯಾಕೆ ಆಗೋದು ನನಗೆ? ಹ್ಞೂ, ಬಾ, ನೀನು ಫಸ್ಟು ನೀನು ಸರಿಯಾಗಿರೋದ್ ಕಲಿ, ಬಾ ನೀನು ಸುಮ್ಮನೆ. ನಡಿಯ ಹೇಳ್ತೀನಿ. ಹ್ಞೂ, ಮಕ್ಕಳ್ದಂಗೆ ಹೇಳಿದ್ರೆ ಗೊತ್ತಾಗುತ್ತೆ ಅವ್ರಿಗೆ. ನೀನು ಸರಿಯಾಗಿದ್ದಿದ್ರೆ ಮಲ್ಲು, ನನಗೆ ಇವತ್ತು ಏನೂ ಆಗ್ತಾ ಇರಲಿಲ್ಲ. ಹ್ಞೂ, ನಾನು ಇವತ್ತು ಯಾವಳೂ ಹಿಂಗೆಲ್ಲನ ನನ್ನ ಮರ್ಯಾದೆ ತೆಗಿಸ್ತಾ ಇರಲಿಲ್ಲ. ಹ್ಞೂ, ನೀನು ಫಸ್ಟು ನೀನು ಯಾವೇದನಾಗಿದ್ರೆ ಹಿಂಗೆ ಯಾಕೆ ಆಗೋದು? ನೀನು ಬೋಲೆ ಎದ್ರಿಕಂತೀಯ. ಹ್ಞೂ, ನೀನು ಹಿಂಗೆ ಎದ್ರಿಕೆ ಮತ್ತೆ ಮತ್ತೆ ಹಿಂಗೆಲ್ಲ ಆಗಿದ್ದು ಹೇಳು. ಹ್ಞೂ, ನೀನು ಅವಳನ್ನ ಸರಿಯಾಗಿ ಎಡಮಟ್ಟೆ ತಾಂಡು ಬಡ್ದು ಕಾಲು ಕಾಲ್ಗೆ ಬಡ್ದು, ಎಲೇ ನಾನು ಹೇಳ್ದಂಗೆ ಕೇಳ್ಕೊಂಡು ಕುಂಡ್ರಸ್ಕಳೆ ಕುಕ್ಕಸ್ಕಳೆ ಅಲ್ಲಿ ಅಂತ ಹೇಳಿ ಎಡಮಟ್ಟೆ ತಾಂಡು ಕಾಲಿಗೆ ಬಾರಿಸಿ ಕುಂಡ್ರಸಿದ್ರೆ ಎಲ್ಲ ನೆಟ್ಟಾಗೋದು. ಹ್ಞೂ, ಬಾ ಸುಮ್ಮನೆ. ಯಾಕೆ ಏನಂತೆ, ಯಾಕೆ ಇನ್ನೂ ಇಲ್ಲಿ ನಿಂತ್ಕೊಂಡಿದ್ರೆ? ರಪ್ ರಪ್ ನಡೀರಿ, ಅವ್ರಿಗೆ ಹೇಳಂತ್ರಿ. ಯಪ್ಪ, ಬಾತ್ರೂಮ್ಗೆ ಹೋಗ್ಬೇಕಂತೆ. ಹ್ಞೂ, ನನಗೆ ಬಾತ್ರೂಮ್ಗೆ ಹೋಗಂಗಾಗೈತೆ, ನಾನು ಬಾತ್ರೂಮ್ಗೆ ಹೋಗ್ಬೇಕು ಅಂತ ಐತಿ. ಹ್ಞೂ, ಅಲ್ಲ ಏಳು ಬಾರಪ್ಪ ಅಂದ್ರೆ ಬಾತ್ರೂಮ್ಗೆ ಹೋಗಕ್ಕಂತಿ. ಅದಕ್ಕೇನೆ ಆಮೇಲೆ ಹೋಗಿ ಬಂದು ಬಾ, ಬಾತ್ರೂಮ್ಗೆ ಹೋಗೋದೇನು ಲೆಕ್ಕ ಅಂತ ನಾನು. ನಡಿ, ಆಮೇಲೆ ಹೋಗಿ ಬಂತ ಏನು ಸಣ್ಣನ ಏನೇನೇನು ಅದೇನೇನು ಇದು. ಹ್ಞೂ, ಹೋಗಿ ಬಂತು ನಡಿ. ಏನು ನೀನು ಬಾತ್ರೂಮ್ಗೆ ಹೋಗೋದೆಲ್ಲ ಒಬ್ಬ ಅವಳು ಪಾಪ ಕರ್ಕೊಂಬಂದವಳೆ ಅವಳು, ಅವ್ರು ಹೇಳಿರೋ ಇದಕ್ಕೆ ಸರಿಯಾಗಿ ಮಾಡಿ ತೋರಿಸ್ಬೇಕಂತ. ನಿನಗೆಲ್ಲ ಇವು ಇಂಥ ಸಮಯದಾಗೆ ಬರ್ತವೆ. ಹ್ಞೂ, ಒಂದು ಎರಡು ಎರಡು ನಡಿ ಸುಮ್ಮನೆ. ಏ ವೇದಿ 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 ಬಾರೆ, ಕರ್ಕೊಂಬಂದಿದ್ದೀನಿ ಮಲ್ಲನ. ಮಲ್ಲ ಮುಂದೆ ಹೇಳ್ಬಾರೆ, ಹೇಳ್ಬಾರೆ ಮಲ್ಲ ಮುಂದೆ. ಇವ ಬಾರೆ, ಹೇಳ್ಬಾರೆ, ಎಳ್ಕೊಂಬಂದಿದ್ದೀನಿ ಬಾ ಇಲ್ಲಿ, ನಿನ್ ಮುಂದೆ ಕೇಳ್ಕೊಂಬಂದಿದ್ದೀನಿ ಬಾರೆ ವೇದಿ.
ಸುನಂದ, ನಾನು ಬಾತ್ರೂಮ್ಗೆ ಹೋಗ್ಬೇಕು. Sunanda bathroom, Sunanda bathroom, Sunanda urgent, Sunanda urgent, urgent.
ಏ ತಂಗ್ಲಿಟ್ ಮಕ್ತಾನೆ, ಸುಮ್ಮನೆ ನಿಂತ್ಕ. ಏ ಬಾತ್ರೂಮ್ಗೆ ಹೋಗೋದೊಂದು ಸಣ್ಣ ಔಷಧಿ ಆದ್ರೆ ಒಂದಿಟ್ಟು ತಡ್ಕ ಮತ್ಕಾಗಲ್ವಿ? ಉಳ್ಳ ಕರ್ಕೊಂಬಂದಳು ಅವಳು, ಕರ್ದವಳು. ಒಂದು ಸಣ್ಣ ಸುಮ್ಮನೆ ನಿಂತ್ಕ, ಸಣ್ಣ ಹುಡ್ಗಾಡ್ದಂಗೆ ಆಡ್ಬೇಡ. ಏ ಬಾತ್ರೂಮ್ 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 ಅಂತ. ಸಿ ಸಿ ಸಿ, ನೀನೇನು ನೀನು ನಿಂತಾನಾಗಿದ್ದೀಯಾ? ಏ ಹೇಳು, ಸಣ್ಣ ತಡ್ಕೋಬೇಕಪ್ಪ, ನಮ್ಗೆ ಅರ್ಜೆಂಟ್ ಆದ್ರೆ ಸಣ್ಣ ತಡ್ಕೊಂತೀವಿ, ನಿನಗೇನು ತಡ್ಕೊಂಬಕ್ಕಾಗಲ್ವಿ?
ಏ ನನಗೆ ತಡ್ಕೊಂಬಕ್ಕಾಗಲ್ಲ, ನನಗೆ ಬಂದಿದ್ದ ತಕ್ಷಣ ಹೋಗ್ಬಿಡ್ಬೇಕು. ನನಗೆ ಬಾತ್ರೂಮು ಒಂದು ಎರಡು ರೀಸಸ್ಸು ಮೋಷನ್ನು ಎರಡು ಅರ್ಜೆಂಟ್ ಆಗೈತೆ, ಎರಡಕ್ಕೂ ಹೋಗ್ಬೇಕು, ಎರಡು ಹೋಗ್ಬೇಕು. ಬಿಡೆ ಸುನಂದ, ಬತ್ತೀನಿ ಬಿಡೆ, ಹೋಗಿ ಬತ್ತೀನಿ ಬಿಡೆ. ಎರಡೂ ನನಗೆ ಹಂಗೇನೆ ಬಂದಿದ್ದ ತಕ್ಷಣ ಹೋಗ್ಲಿಲ್ಲ ಅಂದ್ರೆ ನನಗೆ ಯಪ್ಪ ಬಿಡಲೇ.
ಇಲ್ಲ ಬಿಡಲ್ಲ ನಾನು, ಯಾರು ಏನು ಹೇಳಿರು ಬಿಡಲ್ಲ ಅಷ್ಟೇನಿ. ಇವತ್ತು ನೀನು ಏಳೋಗ್ಬೇಕು, ಏಳು ಮಂದಿ ಏಳೋಗ್ಬೇಕು ಅಷ್ಟೇ. ಏಯ್ ಬಾರೇ, ಒಳ ಕುಕ್ಕರ್ಸ್ಕೊಂಡವ್ರು ಇಲ್ಲೋಡ್ಯಾರ ಬರ್ರೇ. ಮಲ್ಲಗ್ ಮೊದಲೇ ಬಾತ್ರೂಮ್ ಅರ್ಜೆಂಟ್ ಐತಿ, ಇವ್ರು ಬರೋದೇ ಕಷ್ಟ ರಪ್ನ.
ಅಯ್ಯಪ್ಪ ವೇದ, ಅಯ್ಯೋ ವೇದ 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 ನೋಡಿದ್ರೆ ಭಯವಾಗ್ತೈತೆ.
ಎಳ್ಕೊಂಬಂದಿದ್ದೀನಿ ನೋಡೆ. ಇವಾಗ ಏನೈತೆ ಅಂತ ಹೇಳಿ ಕೇಳು. ಹೆಸರಿಗೆ ಯಾರ ಹೆಸ್ರಿಗೆ ಐತೆ ಅಂತ ಹೇಳಿ ಕೇಳು. ನನ್ನ ಮಲ್ಲನ್ನ ಹೇಳ್ತಾರೆ. ಹೇಳು ಹೇಳು, ಏನೈತ ನಿನ್ನ ಹೆಸ್ರಿಗೆ? ಯಾತೈತೋ ನಿಂದು? ನಿಮ್ಮ ಅಪ್ಪಂದು ಏನಾಯ್ತು? ಎಲ್ಲ ನಮ್ಮ ಅಪ್ಪಂದು ಆಸ್ತಿ, ನಮ್ಮ ಅಪ್ಪ ಇರು ಕೊಟ್ಟು ಈ ಮನೆ ಹಳಿನಾಗ ಇಕ್ಕೊಂಡು ನಾನು ಒಬ್ಳೆ ಮಗಳು, ನಮ್ದು ಕಣೆ ಆಸ್ತಿ ನಮ್ದು ಅದೆಲ್ಲನ. ಏನೋ ಏನೋ ನಿನ್ನ ಹೆಸ್ರಿಗೈತೆ ಅಂತ ಬೊಗಳಾಡಿದೀಯಾ ಗುಲಾಮ್ ನನ್ನ ಮಗನೇ? ಗುಲಾಮ, ನಿನ್ನ ಹೆಸ್ರಿಗೆ ಏನೈತಿ ಆಸ್ತಿ? ಏನೈತಿ ಹೇಳು ಹೇಳು ಮಲ್ಲು ಹೇಳು. ಅವಳು ಹೆಂಗೆ ಹೇಳ್ತಾ ಇದ್ದಾಳೆ ನೋಡಿ, ನಮ್ಮಪ್ಪಂದು ಆಸ್ತಿ ನಂದು ಅಂತ ಹೇಳ್ತಾ ಇದ್ದಾಳೆ. ನಿನ್ನ ಹೆಸ್ರಿಗೆ ಇರೋದ್ನ ಹೇಳು, ನನ್ನ ಹೆಸ್ರಿಗೆ ಐತೆ ಆಸ್ತಿ ಅಂತ ಹೇಳಿ ಹೇಳು ಮಲ್ಲು, ಹೇಳು, ಬಾಯ್ ಬಿಡು. ಅವ್ನ್ದು ಯಾತೈತ ಅವಂದು? ಅವ್ನ್ದು ಯಾತ ಇಲ್ಲ, ಅವ್ನು ಯಾವ ಥರ ಇದ್ದಿದ್ರೆ ಇನ್ನು ಅವ್ನು ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಈಗಲೇ ಈ ಪಾಟಿ ಆಡ್ತಾ ಇದ್ದಾನೆ, ಅವ್ನು ನಿನ್ನ ಹಿಡಿಯೋಕ್ಕಾಗ್ತಿರ್ಲಿಲ್ಲ.
ಅಪ್ಪ ನನಗೆ ಇವಾಗ ಏನು ಹೇಳಬೇಕು? ವೇದನ್ನೆದ್ರೆ ಭಯವಾಗ್ತೈತೆ.
ಹೇಳು ಮಲ್ಲು, ಹೇಳು ಹೇಳು.
ವೇದ, ನನ್ನ ಹೆಸರಿಗೆ ಆಸ್ತಿ ಯಾತು ಇಲ್ಲ, ಎಲ್ಲ ವೇದನ ಹೆಸರಿಗೆ ಇರೋದು.
ಏನು ಹೇಳ್ತಾ ಇದೀಯಾ? ಏನು ಹೇಳ್ತಾ ಇದೀಯಾ? ಸರಿಯಾಗಿ ಹೇಳು.
ಅಲ್ಲ ಅಲ್ಲ ಅಲ್ಲ, ಅದು ಆಸ್ತಿ ಎಲ್ಲ ನನ್ನ ನನ್ನ ಹೆಸ್ರಿಗೆ ಇರೋದು, ನನ್ನ ಹೆಸ್ರಿಗೆ ಇರೋದು ಆಸ್ತಿ ಎಲ್ಲ.
ನಿನ್ನ ಹೆಸ್ರಿಗೆ ಯಾತಾಯ್ತು? ಏನೇನು ಕಾಪಾಡ್ಕೊಂಡು ಬಿಡ್ತೀನಿ, ಏನೈತೆ ಅಂತ ತೋರಗಲ್ಲ. ನಂದೇನೈತೆ ಅಂತ ನಾನು ಸಾಕ್ಷಿ ತೋರಿಸ್ತೀನಿ, ನನ್ನ ಹೆಸ್ರಿಗೆ ಐತೆ ಅಂತ ಹೇಳಿ ನಾನೆಲ್ಲ ತೋರಿಸ್ತೀನಿ. ನಿನ್ನ ಹೆಸ್ರಿಗೆ ಏನೈತೆ ಅಂತ ತೋರಗಲೇ ಲಂಗಡ ನನ್ನ ಮಗನೇ. ಓ ಇನ್ನ ಹಿಂಗೆಲ್ಲ ಸುಳ್ಳು ಹೇಳ್ಕೊಂಡು ಅಲ್ಲೂ ಇಲ್ಲೂ ನನ್ನ ಹೆಸ್ರಿಗೆ ಐತೆ ಆಸ್ತಿ ಅಂತ ಮೆರ್ದಾಡ್ತಾ ಇದ್ದಾನೆ. ಏಯ್ ಏ ಲೋಪರ್ ಮುಂಡೆ, ಅವನ ಹೆಸ್ರಿಗೆ ಯಾತ ಇಲ್ಲ. ನೀನು ಎಷ್ಟು ಜನ ಯಾರನ್ನ ಕರ್ಕೊಂಬಂದು ಹೇಳಿದ್ರು ಹೇಳೋದು ಇಷ್ಟೇನಿ. ಏನು ಇಲ್ಲ ಕಣೆ, ಅವನ ಹೆಸ್ರಿಗೆ ಯಾತ್ ನಾ ಯಾಟನೂ ಇಲ್ಲ.
ಇವು ಕೋತ್ಗಳು ಎರಡೂ ಆಸ್ತಿ ಐತವೆ, ಆಸ್ತಿ ಐತೆ, ಮಾರ್ಕೊಂಡು ತಿನ್ಬೋದು, ನಾವು ಕೋಟ್ಯಾಧೀಶ್ವರ ಆಗ್ತೀವಿ ಅಂತೇಳಿ ಎರಡು ಕೋತ್ಗಳು ಕನ್ಸು ಕಾಣ್ತಿದ್ವು ಕಣಮ್ಮ ಋತಮ್ಮ.
ಅಯ್ಯೋ, ತಿರ್ಕೊಂಡ್ ಕನ್ಸು ನಾನು ಕಾಣ್ತೀನಿ. ನಾನು ಹೇಳ್ತೀನಿ, ನಂದು ಆಟ ಐತೆ ಗೀಟ ಐತೆ ಅಂತ ಬಾಯಾಗ ಹೇಳಕ್ಕೇನು ಕನ್ನಡಿ ತರಬೇಕು. ಏನು ಹೆಸರಿಗೆ ಏನೈತೆ ಪತ್ರ, ಹಕ್ಕು ಪತ್ರ ಅಂತವೆಲ್ಲ ತಂದು ತೋರಿಸ್ಬೇಕು ಹೆಸರಿಗಿರೋದು. ನಾನು ಹೇಳ್ಬೋದು, ನನ್ನ ಹೆಸ್ರಿಗೆ ಸಾವಿರಾರು ಕೋಟಿ ಐತೆ, ನನ್ನ ಹೆಸರಿಗೆ ಸಾವಿರಾರು ಎಕರೆ ಹೊಲ ಐತೆ, ಸಾವಿರಾರು ಎಕರೆ ನಾನು ತೋಟ ಮಾಡಿದ್ದೀನಿ ಅಂತೇಳಿ ನಾನು ಸಾವಿರ ಹೇಳ್ಬೋದು. ಅದಕ್ಕೇನು ಹೇಳಕ್ಕೇನು ನೋಯ್ತೈತಿ? ಹೇಳ್ಬೋದೇನು? ಬಾಯಿ ಐತೆ, ಹೆಂಗೆ ಬೇಕಾದ್ರೆ ಹಂಗೆ ಹೇಳ್ಬೋದೇನು? ಅದಕ್ಕೇನೇನು ನೋವು ನೋವಂಗೈತಿ ಹೇಳಕ್ಕೆ? ಏನು ಹೆಂಗಿಲ್ಲ ಹೇಳಕ್ಕೆ. ಏನು ಹೇಳ್ತಾ ಇದೀಯ ಮಲ್ಲು? ಏನು ಹೇಳ್ತಾ ಇದೀಯ? ಹಂಗಾದ್ರೆ ನಿನ್ನ ಹೆಸರಿಗೆ ಏನೂ ಇಲ್ವಾ?
ಇವಾಗ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ.
ಸರಿಯಾಗಿ ಮಾತಾಡು, ಅದ್ಯಾಕೆ ಹಂಗಾಡ್ತಾ ಇದೀಯ? ಹಾಂ, ಸರಿಯಾಗಿ ಮಾತಾಡು ಸ್ವಚ್ಛವಾಗಿ. ಏನು ಹೆದರಿಕೆಮ ಅಂತದ್ದೇನು? ಸರಿಯಾಗಿ ಮಾತಾಡೋದು ಕಲ್ಕ ನೀನು. ಮತ್ತೆ ಅದೇನೈತೆ ಸರಿಯಾಗಿ ಅದನ್ನ ಬಾಯಿ ಬಿಟ್ಟು ಹೇಳಿರಾತಪ್ಪ. ಅವ್ನಿಗೆಲ್ಲ ಹೇಳಕ್ಕಾಗುತ್ತೆ? ಹೇಳಕ್ಕೆ ಅವನಿಗೆಲ್ಲ ಧೈರ್ಯ ಐತಿ. ಅವ್ನಿಗೆಲ್ಲ ಧೈರ್ಯ ಐತಿ. ಗುಡಿ ನನ್ನ ಮಗ ಅವನು. ಗುಡಿಯ ಮಾತಾಡಕ್ ಬರಲ್ಲ ಏನಿಲ್ಲ. ಇವನು ಏನಿಂದ್ರೂ ಇವನು ಒಲೆ ಮುಂದ್ಲಾನು. ಇವನು ಇವನು ಏನೇಂದ್ರು ಮಾತಾಡಕ್ ಬರಲ್ಲ ಇವನು, ಹೆದ್ರಿಕೆ ಅಂತಾನೆ. ಮಾತಾಡು, ಹೇಳ ಇವಾಗ. ನಿನ್ನ ಹೆಸ್ರಿಗೆ ಐತೆ ಅಂತ ಹೇಳ ನೋಡ, ನಿನ್ ಗಂಡಸ ಇದ್ರೆ ಹೇಳ.
ಇಲ್ಲ ವೇದ, ಈ ಎಲ್ಲ ನಿನ್ನ ಹೆಸ್ರಿಗೆ ಇರೋದು. ಸುನಂದ, ನನ್ನ ಹೆಸ್ರಿಗೇನು ಆಸ್ತಿ ಇಲ್ಲ, ಎಲ್ಲ ಇರೋದೆಲ್ಲನ ವೇದನ ಹೆಸ್ರಿಗೆ ಆಸ್ತಿ ಇರೋದು.
ಹೌದೇ ಹೌದೇ? ನನ್ನ ಮಗನೇ, ಅಲ್ಲ, ನೀನು ನೀನು ಏನಂತ ಹೇಳಿದ್ದೆ ಹೇಳು? ಏನಂತ ಹೇಳಿದ್ದೆ ನೀನು? ಏನಂತ ಹೇಳಿದ್ದೆ ನೀನು? ಏನಂತ ಬೊಗಳಿದ್ದೆ ನಮ್ಮ ಹತ್ರ? ನೀ ಏನು ಹೇಳ್ತಾ ಇದೀಯಾ? ಏನು ಹೆದರಿಕೆ ಅಂತ ಇದೀಯಾ? ಹಾಂ, ನಿನಗೆ ಬಾತ್ರೂಮ್ಗೆ ಅರ್ಜೆಂಟ್ ಆಗಿತ್ತು ಅಲ್ಲ, ಅದಕ್ಕೇನೆ ನೀನು ಎಲ್ಲನ ಈ ಯಾವ್ದಾಗ ಗ್ಯಾಂದಾಗೆ ಸುಳ್ಳು ಹೇಳ್ತಾ ಇದೀಯಾ ಅನ್ಸುತ್ತೆ ಅಲ್ವೇ? ಹಾಂ, ಬಾತ್ರೂಮ್ಗೆ ಅರ್ಜೆಂಟ್ ಆಗೈತೆ. ಲೇ ಹಿಂಗಳೇ, ಅವನೇನೇ ಹೇಳಿದ್ರು ನಂಬೇಡ. ಅವ್ನು ಹೇಳಿರೋದೆಲ್ಲ ಸುಳ್ಳು ಬುರ್ಕ ಅವನು, ಸುಳ್ಳು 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 ಬುರ್ಕ. ಸುಮ್ಮನೆ ಏನೋ ಗೊತ್ತಿಲ್ದಲೆ ನೀನು ಮಾತಾಡಬೇಡ. ಏನೋ ಗೊತ್ತಿಲ್ದಲೆ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ ನೋಡಿ, ಹೇಳಿರ್ತೀನಿ. ಅವನ ಹೆಸ್ರಿಗೆ ಯಾತು ಇಲ್ಲ ಕಣೆ, ನಾನು ತೋರಿಸ್ತೀನಿ ನಂದು ಹಕ್ಕು ಪತ್ರ ಎಲ್ಲ. ಅವ್ನು ಸುಳ್ಳು ಹೇಳ್ಬೋದು. ನಂದು ಏನೈತೆ ನಾನು ಅದನ್ನು ತೋರಿಸ್ತೀನಿ. ಅವ್ನು ಸುಳ್ಳು ಹೇಳಿ ಅವನೇ, ಅವ್ನು ಮೋಸಗಾರ, ಅವನು ಮೋಸ ಮಾಡ್ತಾ ಇದ್ದಾನೆ. ನಿಮಗೆ ಸುಳ್ಳು ಹೇಳಿ ಅವ್ನ ಕಣೆ. ಏಯ್, ಆಸ್ತಿ ಐತಿ ಅಂತ ಹೇಳಿ ಕೋಚ್ಕೊಳ್ಳಿ ನೀವು ಎರಡೂ ಕನ್ಸ್ ಕಾಣ್ತಾ ಇದ್ರಲ್ಲ, ಅವ್ನು ನಿಮ್ಗೆ ನೆಚ್ಕೊಂಡು ಬಂದಿದ್ರಲ್ಲಿ. ಅವ್ನು ಸುಳ್ಳು ಹೇಳಿ ನನ್ನ ಹೆಸ್ರಿಗೆ ಕಣೆ ಆಸ್ತಿ ಇರೋದು, ನಿಮ್ಗೆ ಯಾಕೆ ಬದನೆಕಾಯಿ ಇಲ್ಲ ಕಣೆ ನೋಡ್ರೆ. ನನ್ನ ಮುಂಡೇರ ನಿಮ್ಮಿಬ್ಬರೊಳಗೂ ಎಂತ ಒತ್ತು ಬರುತ್ತೆ. ಹಾಳಾಗಿ ಹೋಗ್ತೀರಿ, ನನ್ನ ಕಣ್ ಮುಂದೆಲೆ ಹಾಳಾಗಿ ಹೋಗ್ತೀರಿ ನೀವಿಬ್ರು, ನೋಡ್ತಾ ಇರ್ರಿ. ಇವ್ನು ಮಲ್ಲು ಅಂಬನಿ ಮಾತೇ ಗೊತ್ತಿಲ್ಲ ಹೇಳಕ್ಕೆ. ಈಗ ಎಲ್ಲನ ಸುನಂದ ಎದುರಿಗೂ ಅಂಜಲಿ ಎದುರಿಗೂ ಸತ್ಯ ಬಾಯ್ ಬಿಟ್ಟ ನೋಡ್ರಿ. ಸತ್ಯ ಬಾಯ್ ಬಿಟ್ಟ ಕೊನೆಗೆ.
ನನ್ನ ಹೆಸರಿಗೆ ಏನೂ ಇಲ್ಲ ಸುನಂದ, ಎಲ್ಲ ಇರೋದೆಲ್ಲನ ಏಳ ಹೆಸ್ರಿಗೆ, ವೇದನ ಹೆಸ್ರಿಗೆ ಆಸ್ತಿ ಇರೋದು.
ಈಗ ಹೆಂಗ್ ಬಿಚ್ಚುತ್ತಾ ಇದ್ದಾನೆ ನೋಡಿ ಬಾಲನ್. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.